ರಾಜ್ಯದಲ್ಲಿ ಕೊರೋನಾ ಪ್ರಕರಣ ಹೆಚ್ಚಳ ಹಿನ್ನೆಲೆ ತುರ್ತು ಸಭೆ ಕರೆದಿದ್ದಾರೆ ಮುಖ್ಯಮಂತ್ರಿಗಳು. ಸಂಜೆ ಐದು ಗಂಟೆಗೆ ಕಾವೇರಿ ನಿವಾಸದಲ್ಲಿ ಕೋವಿಡ್ ಸಭೆ ಇದೆ. ಬಹಳ ಇಂಪಾರ್ಟೆಂಟ್ ಆಗಿದೆ ಇದು, ಯಾಕಂದರೆ ಮೊದಲ ಒಂದು ಸಭೆ ಇದು ಮುಖ್ಯಮಂತ್ರಿಗಳು ಕರೆದಿರೋದು. ಬಹಳ ಕುತೂಹಲ ಅಂತೂ ಇದ್ದೇ ಇದೆ ರಾಜ್ಯದ ಜನರಿಗೆ, ಮತ್ತೇನಾದರೂ ನಿಯಮಗಳನ್ನು ತಂದುಬಿಡ್ತಾರಾ ಅಥವಾ, ಯಾಕಂದರೆ ಗೈಡ್ಲೈನ್ಸ್ ಆಲ್ರೆಡಿ ಬಿಡುಗಡೆ ಆಗಿದೆ, ಈಗ ಮತ್ತೇನು ಆ್ಯಡ್ ಮಾಡ್ತಾರೆ ಅಂಥೇಳಿ. ಅಲ್ಲಿ ಸಂಜೆ ಐದು ಗಂಟೆಗೆ ಮೀಟಿಂಗ್ ಇದೆ ಕಾವೇರಿ ನಿವಾಸದಲ್ಲಿ. ಅಧಿಕಾರಿಗಳು ಅಂದರೆ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಆ ಕೋವಿಡ್ ಸಲಹಾ ಸಮಿತಿ ಏನಿದೆ ಅಲ್ವಾ, ಅವರೆಲ್ಲರೂ ಕೂಡ ಇರ್ತಾರೆ ಇಲ್ಲಿ. ದಿನೇಶ್ ಗುಂಡೂರಾವ್ ಕೂಡ ಇರ್ತಾರೆ. ಕೊರೋನಾ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಯಾರೂ ಕೂಡ ಕೇರ್ಲೆಸ್ ಮಾಡೋ ಹಾಗಿಲ್ಲ. ಯಾಕಂದರೆ ನಾವು ಅನುಭವಿಸಿದೆ ನಾಲ್ಕೈದು ವರ್ಷದ ಹಿಂದೆ ಕರ್ನಾಟಕದಲ್ಲಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಸಾವುಗಳು, ಬೆಡ್ ಸಿಗದೆ ಪರದಾಡಿದ್ದು. ಆ ರೀತಿಯ ಪರಿಸ್ಥಿತಿ ಆಗಬಾರ್ದು. ಈಗಲೇ ಎಲ್ಲವೂ ಕೂಡ ರೆಡಿ ಇರಬೇಕು. ಸರ್ಕಾರ ಕೂಡ ತಯಾರಾಗಿದೆ. ಎಲ್ಲ ಕಡೆಗಳಲ್ಲಿ R T P C R ಟೆಸ್ಟ್ಗೆ ಸೂಚನೆ ಕೊಡಲಾಗಿದೆ. ಸ್ಪೆಷಲ್ ವಾರ್ಡ್ಗಳನ್ನ ಮಾಡಿದ್ದಾರೆ, ಬೆಡ್ಗಳ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಡಲಿದ್ದಾರೆ. ಯಾಕಂತ ಹೇಳಿದ್ರೆ ಕೊರೋನಾ ಅನ್ನುವಂತಹ ಮಹಾಮಾರಿ ಈ ಹಿಂದೆ ದೇಶಕ್ಕೆ ವಕ್ಕರಿಸಿಕೊಂಡಾಗ ಯಾವ ರೀತಿ ಸಾವು ನೋವಾಗಿದೆ ಅನ್ನೋದನ್ನು ಕಣ್ಣಾರೆ ನಾವು ನೋಡಿದ್ದೇವೆ. ಮತ್ತೆ ಅದು ರಿಪೀಟ್ ಆಗೋದು ಬೇಡ. ಈಗಲೇ ಸಣ್ಣ ಹಂತಕ್ಕಿದೆ, ಅಂದರೆ ಸಂಖ್ಯೆ ಕಡಿಮೆ ಇದೆ. ಜಾಗೃತವಾಗಿ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅದೆಲ್ಲವನ್ನು ಕೂಡ ಮುಖ್ಯಮಂತ್ರಿಗಳು ಇವತ್ತಿನ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡಲಿದ್ದಾರೆ. ಯಾವುದಕ್ಕೂ ಕೂಡ ಕೊರತೆ ಆಗಬಾರದು. ವೆಂಟಿಲೇಟರ್ ಆಗಿರ್ಬೋದು, ಆಕ್ಸಿಜನ್ ಆಗಿರ್ಬೋದು, ಬೆಡ್ಗಳಾಗಿರ್ಬೋದು, ಪಿ ಪಿ ಕಿಟ್ಗಳು ನಮ್ಮಲ್ಲಿ ಇದೆಯಾ ಇಲ್ವಾ, ಜೊತೆಗೆ ಮಾಸ್ಕ್ ಈಗ ನೆಕ್ಸ್ಟ್ ಕಡ್ಡಾಯ ಮಾಡ್ತಾರಾ ಇಲ್ವಾ, ಶಾಲಾ ಕಾಲೇಜ್ ಓಪನ್ ಆಗುತ್ತಾ ಅಂದರೆ ನೆಕ್ಸ್ಟು ಓಪನ್ ಮಾಡಬೇಕಾ ಬೇಡವಾ, ಈ ರೀತಿ ಕೆಲವು ಗೊಂದಲಗಳು ಸಾರ್ವಜನಿಕರಲ್ಲಿ ಇದ್ದಾವೆ. ಹಾಗಾಗಿನೇ ಕೋವಿಡ್ಗೆ ಸಂಬಂಧಪಟ್ಟಂತೆ ಸರ್ಕಾರ ಸದ್ಯಕ್ಕೆ ಹೇಗೆ ತಯಾರಾಗಿದೆ ಅದನ್ನು ಎದುರಿಸಲಿಕ್ಕೆ, ಇದೆಲ್ಲದರ ಬಗ್ಗೆ ಕೂಡ ಮುಖ್ಯಮಂತ್ರಿಗಳು ಚರ್ಚೆಯಲ್ಲಿ ಮಾಹಿತಿನ ಕಲೆ ಹಾಕ್ತಾರೆ ಮತ್ತು ಜಿಲ್ಲಾವಾರು ಅಧಿಕಾರಿಗಳಿಗೂ ಕೂಡ ಕೆಲವೊಂದಿಷ್ಟು ಸೂಚನೆಗಳನ್ನು ಕೊಡಲಿದ್ದಾರೆ. ಈಗ ಮಾರ್ಗಸೂಚಿಯನ್ನು ಬಿಡುಗಡೆಯಾಗಿದೆ, ಅದನ್ನು ಕಡ್ಡಾಯವನ್ನು ಮಾಡಿದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ.